1976ರಲ್ಲಿ ಬಿಡುಗಡೆಯಾದ ಸಂಪತ್ತಿಗೆ ಸವಾಲ್ ಚಿತ್ರದಿಂದ ನಗುವುದೋ ಅಳುವುದೋ ನೀವೇ ಹೇಳಿ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ.ಬಿ. ಶ್ರೀನಿವಾಸ್ರವರು. ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ, ಈ ಜನರ ನಡುವೆ ನಾನು ಹೇಗೆ ಬಾಳಲಿ, ಅಳುವುದೋ ನಗುವುದೋ ಈಗ ಏನು ಮಾಡಲಿ, ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ. ಬಡವರ ಕಂಬನಿಗೆ ಬೆಲೆಯೇ ಇಲ್ಲ, ಧನಿಕರ ವಂಚನೆಗೆ ಕೊನೆಯೇ ಇಲ್ಲ, ತಳುಕಿನ ಮಾತುಗಳ ನಂಬುವರೆಲ್ಲ, ಸತ್ಯವನ್ನು ನುಡಿದಾಗ ಸಿಡಿಯುವರೆಲ್ಲ, ದೂರ ತಳ್ಳುವರಲ್ಲ, ದೂರ ತಳ್ಳುವರಲ್ಲ. ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ. ತಾಯಿಯೇ ಮಗನನ್ನು ನಂಬದೇ ಇರಲು, ಅಣ್ಣನೇ ಮನೆಯಿಂದ ಹೊರಗೆ ತಳ್ಳಲು, ಕಾಲವೇ ಎದುರಾಗಿ ವೈರಿಯಾಗಲು, ಅತ್ತಿಗೆಯ ಕಂಗಳಲ್ಲಿ ಕಂಡೆನು ನಾನು ಮಾತೃವಾತ್ಸಲ್ಯವನು, ಮಾತೃವಾತ್ಸಲ್ಯವನು. ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ. ಬಡ್ಡಿಯ ಹಣ ತಿಂದು ಬಡವರ ಕೊಂದು, ಕೊಬ್ಬಿದ ಶ್ರೀಮಂತನೆ ನಾನಿನಗಿಂದು, ಹಾಕುವೆ ಸಂಪತ್ತಿಗೆ ನನ್ನ ಸವಾಲು, ಸಿರಿತನದ ಗರ್ವವನ್ನು ಮೆಟ್ಟಿ ಮೆರೆಯುವೆ, ನಿನ್ನ ಸೊಕ್ಕು ಮುರಿಯುವೆ, ನಿನ್ನ ಸೊಕ್ಕು ಮುರಿಯುವೆ. ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ, ಈ ಜನರ ನಡುವೆ ನಾನು ಹೇಗೆ ಬಾಳಲಿ, ಅಳುವುದೋ ನಗುವುದೋ ಈಗ ಏನು ಮಾಡಲಿ, ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಊರಿನಲ್ಲಿ.